ಖಾದರ್ ಅವರಿಗೆ ಆ ಪೀಠದಲ್ಲಿ ಕೂರಕ್ಕೆ ತಲೆ ಮೇಲೆ ಸಿಂಹ ಇರುವಂತ, ಭಾರತದ ಸಿಂಬಲ್ ಇರುವಂತ ಅದರ ಕೆಳಗೆ ಕೂತುಕೊಳ್ಳಕ್ಕೆ ಅವರಿಗೆ ನೈತಿಕತೆ ಇಲ್ಲ. ಅಪರಾಧಿಗಳ ಜೊತೆ ಕೈ ಜೋಡಿಸುವಂತ, ದೇಶದ್ರೋಹಿಗಳ ಜೊತೆ ಕೈ ಜೋಡಿಸುವಂತ, ಕಾಸರಗೋಡಿನಿಂದ ಅವರ ಕ್ಷೇತ್ರದ ಮೂಲಕ ಉಳ್ಳಾಲದಿಂದ ಹಾದು ಬರ್ಲಿಕ್ಕೆ ಎಲ್ಲರಿಗೂ ಅವಕಾಶ ಮಾಡಿಕೊಡ್ತಾ ಇರುವಂತ ಖಾದರು ಆ ಪೀಠದಲ್ಲಿ ಹೆಂಗ್ ಕೂರ್ತಾರೆ? ನೀವು ಇವರೆಲ್ಲರಿಗೂ ಮಂಪರು ಪರೀಕ್ಷೆ ಮಾಡಿದ್ರೆ ದಕ್ಷಿಣ ಕನ್ನಡದ ಸಮಸ್ಯೆಗೆ, ಕರಾವಳಿಯ ಸಮಸ್ಯೆಗೆ ಪರಿಹಾರ ಸಿಗುತ್ತೆ. ಇವರೇ ಕಾರಣ ಇದಕ್ಕೆಲ್ಲರಿಗೂ. ಕೇವಲ ಈ ಕೊಲೆಗೆ ಅಲ್ಲ, ಕಳೆದ ಹಲವಾರು ವರ್ಷಗಳಿಂದ ನಡ್ಕೊಂಡು ಬಂದಂತ ಕೊಲೆಗಳಿಗೆ ಇವರೆಲ್ಲರ ಕುಮ್ಮಕ್ಕಿದೆ, ಇವರೆಲ್ಲರ ಬೆಂಬಲ ಇದೆ, ಇವರೆಲ್ಲರ ಸಹಕಾರ ಇದೆ, ಇವರೆಲ್ಲರ ಫೈನಾನ್ಸ್ ಇದೆ. ಇವತ್ತು ಸುಹಾಸ್ ಶೆಟ್ಟಿಯ ಕೊಲೆಯ ಸಂಬಂಧದಲ್ಲಿ ವಿದೇಶದಿಂದ ಹಣ ಬಂದಿದೆ ಅನ್ನುವಂಥದ್ದು ಪೊಲೀಸರ ಹತ್ರ ವರದಿ ಇದೆ. ನಿಮ್ಮ ಭಯದ ಕಾರಣಕ್ಕಾಗಿ ಅವರು ವರದಿ ಆಚೆ ಬಿಡ್ತಾರೆ ಇಲ್ವೋ ನಂಗೆ ಗೊತ್ತಿಲ್ಲ, ಆದ್ರೆ ಇದರ ಬಗ್ಗೆ ತನಿಖೆ ಆಗ್ಬೇಕು. ಅದಕ್ಕಾಗಿ ನಾನು ಆಗ್ರಹ ಮಾಡಿದ್ದೀನಿ, ಅದಕ್ಕಾಗಿ ನಾನು ಅಮಿತ್ ಶಾ ಅವರಿಗೆ ಮಾತಾಡಿದ್ದೀನಿ. ಈ ಕೇಸನ್ನ ಎನ್ ಐ ಎಗೆ ಕೊಡಬೇಕು. ಎನ್ ಐ ಎ ಮಾತ್ರ ಇದನ್ನು ತನಿಖೆ ಮಾಡಕ್ ಸಾಧ್ಯ. ಯಾಕಂದ್ರೆ ಇವರ ಕೊಲೆಯಲ್ಲಿ ಕೇವಲ ದಕ್ಷಿಣ ಕನ್ನಡದ ಜನ ಇದ್ದಾರೆ ಅನ್ನುವಂಥದ್ದು ಇಲ್ಲ, ಇದರಲ್ಲಿ ಕೇರಳದಿಂದ ಬಂದಿದ್ದಾರೆ, ಬೇರೆ ಬೇರೆ ರಾಜ್ಯಕ್ಕೆ ಇನ್ವಾಲ್ವ್ಮೆಂಟ್ ಇದೆ, ಫೈನಾನ್ಸ್ ಬೇರೆ ಕಡೆಯಿಂದ ಆಗಿದೆ, ಹೊರದೇಶದಿಂದ ಆಗಿದೆ ಅನ್ನುವಂಥ ಮಾಹಿತಿ ಇದೆ, ಮಿಡ್ಲ್ ಈಸ್ಟ್ ಇಂದ ಆಗಿದೆ ಅನ್ನುವಂಥ ಮಾಹಿತಿ ಇದೆ, ಕೋಟ್ಯಾಂತರ ರೂಪಾಯಿ ಚಲಾವಣೆ ಆಗಿದೆ, ಯಾರ ಅಕೌಂಟ್ಗೆ ಬಂದಿದೆ, ಎಷ್ಟು ಬಂದಿದೆ, ಯಾಕೆ ಬಂದಿದೆ, ಮತ್ತೆ ಯಾವಾಗ ಡ್ರಾ ಆಗಿದೆ, ಇದರ ಬಗ್ಗೆ ಚರ್ಚೆ ಆಗ್ಬೇಕಲ್ಲ, ಇದರ ಬಗ್ಗೆ ತನಿಖೆ ಆಗ್ಬೇಕಲ್ಲ. ಅದಕ್ಕಾಗಿ ನಾನು ಆಗ್ರಹ ಮಾಡ್ತೇನೆ, ಈ ಕೇಸನ್ನ ತಕ್ಷಣ ಎನ್ ಐ ಎಗೆ ಕೊಡಬೇಕು ರಾಜ್ಯ ಸರ್ಕಾರ, ಮತ್ತೆ ಇದನ್ನ ಡೈವರ್ಟ್ ಮಾಡೋದನ್ನ ತಕ್ಷಣ ನಿಲ್ಲಿಸ್ಬೇಕು ಅನ್ನುವಂತ ಆಗ್ರಹವನ್ನು ಮಾಡ್ತೀನಿ. ಇನ್ನಿಬ್ರಿಗೆ, ಭರತ್ ಮತ್ತು ಶರಣ್ ಪಂಪ್ವೆಲ್ಗೆ ಮತ್ತೆ ಟಾರ್ಗೆಟ್ ಮಾಡಿದ್ದಾರೆ. ಒಂದು ತಿಂಗಳ ಹಿಂದೆ ಸುಹಾಸ್ ಶೆಟ್ಟಿಗೆ ಮಾಡಿದ್ರು. ಆ ಗ್ರೂಪ್ ಹಾಗೆ ನಡೀತಾ ಇದೆ. ಸೈಬರ್ ಕ್ರೈಮ್ ಅವರು ಏನೂ ಮಾಡ್ತಾ ಇಲ್ಲ ಇಲ್ಲಿ. ಎಷ್ಟು ಧೈರ್ಯ ಬಂದಿದೆ ಅಂದ್ರೆ ಇನ್ನಿಬ್ರಿಗೆ ಟಾರ್ಗೆಟ್ ಮಾಡ್ತಾರೆ, ನೆಕ್ಸ್ಟ್ ವಿಕೆಟ್ಗೆ ಕಾಯ್ತಾ ಇರಿ ಅಂತ ಹೇಳಿ. ಎಷ್ಟು ಧೈರ್ಯ ಬೇಕು ಸಮಾಜ ದ್ರೋಹಿಗಳಿಗೆ, ಸಮಾಜಘಾತಕ ಶಕ್ತಿಗಳಿಗೆ ಎಷ್ಟು ಧೈರ್ಯ ಬೇಕು? ಅವರಿಗೆ ಟಾರ್ಗೆಟ್ ನಾಳೆಗೆ ಫಿಕ್ಸ್ ಮಾಡಿದ್ದಾರೆ, ಯಾರ ರಕ್ಷಣೆ ಅವರಿಗೆ? ನಾನು ಸರ್ಕಾರಕ್ಕೆ ಕೇಳ್ತೀನಿ, ಇವತ್ತು ದಿನೇಶ್ ಗುಂಡೂರಾವ್ ಅವರ ಮಾನಸಿಕತೆ, ರೌಡಿ ಶೀಟರ್ಸ್ ಎಲ್ಲ ಹಿಂದೂ ಸಂಘಟನೆ ಸೇರ್ತಾರೆ ಅನ್ನುವಂಥ ಮಾನಸಿಕತೆ ಇರುವವರು ಶರಣ್ ಪಂಪ್ವೆಲ್ ಮತ್ತು ಭರತನ್ನ ಹೆಂಗ್ ರಕ್ಷಣೆ ಮಾಡ್ತಾರೆ, ಹೇಗೆ ರಕ್ಷಣೆ ಮಾಡ್ತಾರೆ, ಯಾಕೆ ಮಾಡ್ತಾರೆ?